Hi friends, welcome back to the channel. ಆನ್ಲೈನ್ನಲ್ಲಿ ಕೇವಲ ಗಂಡಸರು ಉಪಯೋಗಿಸುವ ವಸ್ತುಗಳನ್ನು ಮಾತ್ರ ಆರ್ಡರ್ ಮಾಡಿ. ನನ್ನಿಂದ ಅದನ್ನು ಅನ್ಬಾಕ್ಸಿಂಗ್ ಮಾಡಿಸಿ. ಬಹಳ ದಿನಗಳಿಂದ ತೀರದ ಅವರ ದಾಹ ಮತ್ತು ಹಸಿವನ್ನು ನೀಗಿಂತಿರುವಿರಿ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂಬತ್ತು ಒಂಬತ್ತು ಒಂದು ಒಂದು ಎರಡು. ನನ್ನ ಹೆಸರು ತೃಪ್ತಿ, ನನ್ನ ವಯಸ್ಸು ಮೂವತ್ತೈದು ವರ್ಷ, ಆದರೆ ನೋಡಲು ಇಪ್ಪತ್ನಾಲ್ಕು ವರ್ಷದ ಯುವತಿಯಂತೆ ಇದ್ದೇನೆ ಅಂತ ನನ್ನ ಫ್ರೆಂಡ್ಸ್ ಯಾವಾಗಲೂ ಹೇಳುತ್ತಿದ್ದಾರೆ. ನಾನು ದಾಳಿಂಬೆ ಹಣ್ಣಿನಂತೆ ಸುಂದರವಾಗಿ ಕಾಣುತ್ತೇನೆ. ನನ್ನ ಮಾದಕವಾದ ಸೌಂದರ್ಯ ಎಲ್ಲರನ್ನೂ ಬಹುಬೇಗ ಸೆಳೆಯುತ್ತದೆ. ಗರ್ವ, ಆತ್ಮವಿಶ್ವಾಸ ಅದಕ್ಕೆ ಕಾರಣ. ನಾನು ಪ್ರತಿದಿನ ಎಕ್ಸರ್ಸೈಜ್ ಮಾಡುತ್ತಾ ಯಾವ್ಯಾವುದನ್ನು ಎಷ್ಟೆಷ್ಟು ಬೆಳೆಸಿಕೊಳ್ಳಬೇಕು ಅದನ್ನು ಹಾಗೆ ಮೈಂಟೈನ್ ಮಾಡಿದ್ದು. ಹಾಗಾಗಿ ಕಾಲೇಜ್ ದಿನಗಳಿಂದಲೂ ನಾನು ಸ್ವಲ್ಪ ಫೇಮಸ್ ಆಗಿದ್ದೆ. ಆ ಸಮಯದಲ್ಲಿ ನಾನು ಅನೇಕ ಹುಡುಗರೊಂದಿಗೆ ಡೇಟಿಂಗ್ ಮಾಡಲು ಆರಂಭಿಸಿದೆ. ಆದರೆ ಯಾರೊಂದಿಗೂ ಆರು ತಿಂಗಳಿಗಿಂತ ಹೆಚ್ಚು ಸಂಬಂಧ ಇರಲಿಲ್ಲ. ಅಸಡ್ಡೆ, ಬೇಸರ. ನನ್ನ ಓದು ಮುಗಿದ ನಂತರ ನಮ್ಮ ಮನೆಯವರು ನನಗೆ ಮದುವೆ ಮಾಡಿಸಲು ಪ್ರಯತ್ನಿಸಿದರು. ಆದರೆ ಮದುವೆ ಎಂದರೆ ಜೀವನ ಪರ್ಯಂತ ಒಬ್ಬನೊಂದಿಗೆ ಇರಬೇಕು, ಅದು ತುಂಬಾ ಕಷ್ಟ ಎಂಬುದು ನನ್ನ ನಂಬಿಕೆ. ಹಾಗಾಗಿ ನಾನು ಬಂದ ಸಂಬಂಧಗಳೆಲ್ಲವನ್ನೂ ನಿರಾಕರಿಸಿದೆ. ತಿರಸ್ಕಾರ ಯಾಕೆಂದರೆ ನನಗೆ ಬೇಕಾದದ್ದು ಸುಲಭವಾಗಿ ಸಿಗುತ್ತಿರುವಾಗ ಮತ್ತೆಯಾಕೆ ಅಗಲೇ ಮದುವೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕು ಅನ್ನುವುದು ನನ್ನ ಯೋಚನೆಯಾಗಿತ್ತು. ನನ್ನ ಮನೆಯವರು ನನ್ನ ಮದುವೆಗೆ ತುಂಬಾ ಪ್ರಯತ್ನ ಮಾಡಿದರು. ಕೊನೆಗೆ ನಾನು ಯಾವುದನ್ನೂ ಒಪ್ಪದಿದ್ದಾಗ ನನ್ನ ಮೇಲೆ ಬೇಸರ ಬಂದು ಅಮೆರಿಕಾದಲ್ಲಿರುವ ನನ್ನ ಅಣ್ಣನ ಬಳಿಗೆ ಹೋಗಿಬಿಟ್ಟರು. ನಿರಾಳತೆ, ಸ್ವಾರ್ಥ. ಅದಕ್ಕೆ ನಾನು ಬೆಂಗಳೂರಿನಲ್ಲಿರುವ ನನ್ನ ಫ್ಲಾಟ್ನಲ್ಲಿ ಒಬ್ಬಳೇ ಇದ್ದೇನೆ. ದೇವರ ಕೃಪೆಯಿಂದ ನನಗೆ ಹಣದ ಕೊರತೆ ಇಲ್ಲ. ಒಂದೊಂದು ದೊಡ್ಡ ಕಂಪನಿಯಲ್ಲಿ ಕೆಲಸ, ಒಳ್ಳೆಯ ಸಂಬಳ ಮತ್ತು ಸಾಕಷ್ಟು ಸಂಪಾದನೆ ಇದೆ. ಅದಕ್ಕಾಗಿ ಒಂದಿಷ್ಟು ಪಾಶ್ ಕಮ್ಯುನಿಟಿಯಲ್ಲಿ ವಾಸಿಸುತ್ತಾ ಜೀವನವನ್ನು ಎಂಜಾಯ್ ಮಾಡುತ್ತಿದ್ದೇನೆ. ಆದರೆ ನನ್ನ ಜೀವನದಲ್ಲಿ ಒಂದೇ ಒಂದು ಕೊರತೆವಾಗಿದೆ, ಅದು ನನ್ನನ್ನು ಸಂತೋಷಪಡಿಸುತ್ತಾ ಮಗುವನ್ನು ಕಾಣದಿರುವುದು. ಒಂಟಿತನ, ಹತಾಶೆ. ಇತ್ತೀಚೆಗೆ ನಮ್ಮ ಆಫೀಸ್ನಲ್ಲಿ ಒಬ್ಬ ಫ್ರೆಷರ್ ಜಾಯಿನ್ ಆದ. ಅವನು ನೋಡಲು ಬಹಳ ಹ್ಯಾಂಡ್ಸಮ್ ಆಗಿದ್ದಾರೆ. ಅವನೊಂದಿಗೆ ಸ್ನೇಹ ಬೆಳೆಸಲು ಪ್ರಾರಂಭಿಸಿದೆ. ಅವನಿಗೂ ನನ್ನ ಮೇಲೆ ಆಸಕ್ತಿ ಇದೆ ಎಂದು ತಿಳಿದು ಅವನೊಂದಿಗೆ ನನ್ನ ಫ್ಲಾಟ್ನಲ್ಲಿ ಲಿವಿಂಗ್ ರಿಲೇಶನ್ಶಿಪ್ ಆಯೋಜಿಸುತ್ತಿದ್ದೇವೆ. ಆದರೆ ನಾವು ಒಟ್ಟಿಗೆ ಇದ್ದ ಮೊದಲ ದಿನವೇ ಅವನು ವ್ಯರ್ಥ ಎಂದು ತಿಳಿದು ಬಂತು. ಅವನಿಗೆ ನನ್ನನ್ನು ಸಂತೋಷಪಡಿಸಲು ಸಾಧ್ಯವಾಗಲಿಲ್ಲ. ಅವನಿಗೆ ಅತಿಯಾದ ಮದ್ಯಪಾನ ಮತ್ತು ಸಿಗರೆಟ್ ಅಭ್ಯಾಸ ಇತ್ತು. ನಾನು ಅವನಿಗೆ ಅದನ್ನು ಬಿಡಲು ಹೇಳಿದರು. ಅವನಲ್ಲಿ ಯಾವುದೇ ಬದಲಾವಣೆ ಕಂಡುಬರಲಿಲ್ಲ. ಅವನು ನನ್ನನ್ನು ಪಕ್ಕಕ್ಕೆ ಇಟ್ಟುಕೊಂಡು ನನ್ನ ಮೇಲೆ ಗಮನವನ್ನು ಕೊಡುವುದನ್ನು ಬಿಟ್ಟು ಮದ್ಯ ಮತ್ತು ಸಿಗರೆಟ್ನ ಗುಲಾಮನಾಗಿ ಬದುಕುತ್ತಿದ್ದ. ನನಗೆ ಅದನ್ನು ಜಾಸ್ತಿ ದಿನ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅದಕ್ಕೆ ಅವನೊಂದಿಗೆ ಬ್ರೇಕಪ್ ಹೇಳಿ ಮನೆಯಿಂದ ಹೊರಗೆ ಕಳುಹಿಸಿದೆ. ನಿರಾಶೆ, ಕೋಪ. ಮತ್ತೆ ನನ್ನ ಜೀವನದಲ್ಲಿ ನಿರಾಶೆ ಆರಂಭವಾಯಿತು. ರಾತ್ರಿ ಸರಿಯಾಗಿ ನಿದ್ರೆ ಬರುತ್ತಿರಲಿಲ್ಲ. ಏನು ಮಾಡಿದರೆ ಎಂದು ತಿಳಿಯದೆ ನನ್ನ ಫ್ರೆಂಡ್ಗೆ ಕರೆ ಮಾಡಿದೆ. ಅವಳು ನನಗೆ ಸಲಹೆ ನೀಡಿದಳು, ನೀನು ಯಾವಾಗಲೂ ಪೋಷ್ ಆಗಿರುವ ಹುಡುಗರನ್ನು ಸೆಲೆಕ್ಟ್ ಮಾಡ್ತೀಯ, ಹಾಗಾಗಿ ನಿನಗೆ ನಿರಾಶೆ ಎದುರಾಗುತ್ತದೆ. ಸರಿಯಾಗಿ ಯೋಚನೆ ಮಾಡಿ ನೋಡಿ. ಈ ಸಮಯದಲ್ಲಿ ನಿನಗೆ ಬೇಕಿರುವುದು ಪಕ್ಕಾ ಮಾಸ್ ಹುಡುಗರು. ಅವರು ಮಾತ್ರ ನಿನ್ನ ಆಸೆಗಳನ್ನು ಪೂರೈಸಬಲ್ಲರು. ಸಲಹೆ ಆಶ್ಚರ್ಯ. ಅವಳು ಸಹಜವಾಗಿ ಈ ಮಾತನ್ನು ಹೇಳಿದ್ದರೂ ಕೂಡ ನಾನು ಮಾತ್ರ ಅವಳ ಮಾತನ್ನು ಗಂಭೀರವಾಗಿ ತೆಗೆದುಕೊಂಡೆ. ಯಾವುದೇ ಕೆಟ್ಟ ಅಭ್ಯಾಸವಿಲ್ಲದ ಒಳ್ಳೆಯ ಸಾಮರ್ಥ್ಯವಿರುವ ಹುಡುಗನೊಬ್ಬನನ್ನು ಹುಡುಕಲು ಪ್ರಾರಂಭಿಸಿದೆ. ಕುತೂಹಲ, ಭರವಸೆ. ಅದೇ ಸಮಯದಲ್ಲಿ ನನ್ನ ಜೀವನದಲ್ಲಿ ಕಾಣಿಸಿಕೊಂಡವನು ಡೆಲಿವರಿ ಬಾಯ್ ವೆಂಕಟ್. ವೆಂಕಟ್ ಬೆಂಗಳೂರಿನಲ್ಲಿ ಕೊರಿಯರ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ಅವನು ಬೆಳಿಗ್ಗೆ ಏಳು ಗಂಟೆಗೆ ಡ್ಯೂಟಿಗೆ ಹೋದರೆ ರಾತ್ರಿ ಎಂಟು ಗಂಟೆಯವರೆಗೆ ಡೆಲಿವರಿಗಳನ್ನು ಕೊಡುತ್ತಾನೆ. ಕೆಲ ಸಮಯದಲ್ಲಿ ರಾತ್ರಿ ಒಂಬತ್ತು ಗಂಟೆಯವರೆಗೆ ಆಗುತ್ತದೆ. ಅವನದು ದಿನಕ್ಕೆ ಕನಿಷ್ಠ ಒಂದು ನೂರರಿಂದ ನೂರ ಐವತ್ತು ಡೆಲಿವರಿಗಳನ್ನು ಮಾಡಿದರೆ ಮಾತ್ರ ಅವನ ಸಂಪಾದನೆ ಅವನ ಜೀವನಕ್ಕೆ ಸಾಕಾಗುತ್ತದೆ. ಬೆಂಗಳೂರಿನಲ್ಲಿ ಅವನ ಖರ್ಚುಗಳು, ಅವನ ಬೈಕ್ ಮೈಂಟೆನೆನ್ಸ್ ಮತ್ತು ಅವನ ಮನೆಗೆ ಕಳಿಸಬೇಕಾದ ಹಣ ಎಲ್ಲವನ್ನೂ ಹೊಂದಿಸುವುದು ಅವನಿಗೆ ಬಹಳ ಶ್ರಮದಾಯಕವಾಗಿದೆ. ಆದ ಕಾರಣ ಅವನು ಪ್ರತಿನಿತ್ಯ ತುಂಬಾ ಕಷ್ಟಪಟ್ಟು ಜೀವನವನ್ನು ನಡೆಸುತ್ತಾನೆ. ವಾರಪೂರ್ತಿ ಹೀಗೆ ಕಷ್ಟಪಡುದು ದುಡಿದರೆ ಮಾತ್ರ ವೀಕೆಂಡ್ಸ್ನಲ್ಲಿ ಅವನ ಸ್ನೇಹಿತರು, ಗರ್ಲ್ ಫ್ರೆಂಡ್ಸ್ ಜೊತೆ ಸಮಯ ಕಲಿಯೋಕೆ ಸಾಧ್ಯವಾಗುತ್ತದೆ. ಅದರಲ್ಲೂ ವೆಂಕಟ್ಗೆ ಗರ್ಲ್ ಫ್ರೆಂಡ್ ಪಾಲನೆ ಮಾಡಲು ಸಾಕಾಗುವಷ್ಟು ಹಣವಿಲ್ಲ. ಅದಕ್ಕಾಗಿ ಅವನು ಸಿಂಗಲ್ ಜೀವನದಲ್ಲಿ ಸಂತೋಷವನ್ನು ಕಂಡುಕೊಂಡಿದ್ದಾನೆ. ಸಹಾನುಭೂತಿ, ಆಸಕ್ತಿ. ಒಮ್ಮೆ ನಾನು ಮಾರ್ಕೆಟ್ ಇಂದ ಮನೆಗೆ ಬಂದು ನನ್ನ ಫ್ಲಾಟ್ಗೆ ಎಂಟರ್ ಆಗುತ್ತಿದ್ದೇನೆ. ಅಷ್ಟರಲ್ಲಿ ಅಲ್ಲಿ ಒಬ್ಬ ಡೆಲಿವರಿ ಬಾಯ್ ನಿಂತಿದ್ದ. ಮೇಡಂ, ಖ ಇನ್ನೂರ ಒಂದು ಫ್ಲಾಟ್ ಇದೇನಾ ಅಂತ ಕೇಳಿದ. ಅದು ನನ್ನ ಪಕ್ಕದ ಫ್ಲಾಟ್ ಆಗಿತ್ತು. ಆದರೆ ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಅವನೊಡನೆ ಮಾತನಾಡುವಾಗ ನಾನು ಅವನನ್ನು ಗಮನಿಸಿದ್ದೆ. ನೋಡೋಕೆ ತುಂಬಾ ಕಡ್ಡು ಮಸ್ತಾಗಿದ್ದ. ಅದೇ ಮೊದಲ ಬಾರಿಗೆ ನಾನು ವೆಂಕಟನ್ನು ನೋಡಿದ್ದು. ಅವನಿಗೆ ತುಂಬಾ ಚೆನ್ನಾಗಿ ಹೈಟ್ ಇತ್ತು. ಕಷ್ಟಪಟ್ಟು ದುಡಿಯುತ್ತಿದ್ದು ಬಾಡಿಯನ್ನು ಚೆನ್ನಾಗಿ ಮೈಂಟೈನ್ ಮಾಡಿದ್ದ. ನಾನು ಹುಡುಕುತ್ತಿದ್ದ ಮಾಸ್ ಹುಡುಗ ಇವನೇ ಇರಬಹುದಾ ಅಂತ ಅಂದುಕೊಂಡೆ. ಕುತೂಹಲ, ಆಕರ್ಷಣೆ. ಅದಾದ ನಂತರ ಅವನನ್ನು ಅನೇಕ ಸಲ ನಾನು ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ನೋಡಿದ್ದೆ. ಒಮ್ಮೆ ನನ್ನ ಫೋನ್ ತುಂಬಾ ಹಳೆಯದಾಯಿತು ಅಂತ ಅಂದುಕೊಂಡು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ ಹೊಸ ಐಫೋನ್ ಬಂತು. ಅದನ್ನು ಡೆಲಿವರಿ ಮಾಡಲು ವೆಂಕಟ್ ನನ್ನ ಫ್ಲಾಟ್ಗೆ ಬಂದ.
ಆ ದಿನ ರವಿವಾರವಾದ್ದರಿಂದ ನಾನು ಸಿಂಗಲ್ ಪೀಸ್ ಶಾರ್ಟ್ ಫ್ರಾಕ್ ಹಾಕಿಕೊಂಡಿದ್ದೆ. ಮನೆಯಲ್ಲಿರುವಾಗ ನನಗೆ ಅದು ತುಂಬಾ ಕಂಫರ್ಟಬಲ್ ಆಗಿರುತ್ತದೆ. ನಾನು ಆಗಷ್ಟೇ ಬ್ರೇಕ್ಫಾಸ್ಟ್ ಮುಗಿಸಿ ಒಳ್ಳೆಯ ವೆಬ್ ಸೀರೀಸ್ ನೋಡುತ್ತಿದ್ದೆ. ಅಷ್ಟರಲ್ಲಿ ನನ್ನ ಮನೆಯ ಬೆಲ್ ರಿಂಗ್ ಆಯಿತು. ಆ ದಿನ ನನ್ನ ಆರ್ಡರ್ ಡೆಲಿವರಿ ಆಗುತ್ತದೆ ಎಂದು ನನಗೆ ಮೊದಲೇ ಮೆಸೇಜ್ ಬಂದಿತ್ತು. ಖಚಿತವಾಗಿ ಡೆಲಿವರಿ ಬಾಯ್ ಬಂದಿದ್ದಾನೆ ಎಂದುಕೊಂಡು ಬಾಗಿಲು ತೆರೆದೆ. ನನ್ನ ಕಣ್ಣೆದುರು ವೆಂಕಟ್, ಗುಡ್ ಮಾರ್ನಿಂಗ್ ಮೇಡಮ್, ಇದು ನಿಮ್ಮ ಆರ್ಡರ್ ಹಿ ಎಂದು ಪಾರ್ಸೆಲ್ ಹಿಡಿದುಕೊಂಡು ನಿಂತಿದ್ದ. ಮತ್ತೊಮ್ಮೆ ಅವನನ್ನು ಸರಿಯಾಗಿ ನೋಡಿದೆ. ಅವನು ನೋಡಲು ಬಹಳ ನೀಟಾಗಿ ಇದ್ದ. ಅವನನ್ನು ನೋಡಿದಾಗ ನನ್ನ ಮನಸ್ಸಿನಲ್ಲಿ ಏನೋ ಗಂಟೆ ಬಾರಿಸಿದಂತೆ ಆಯಿತು. ಅವನಿಗೆ ಯಾವುದೇ ಕೆಟ್ಟ ಅಭ್ಯಾಸಗಳಿಲ್ಲ ಎಂದು ನನಗೆ ಅರ್ಥವಾಯಿತು. ಅದೇ ಸಮಯದಲ್ಲಿ ನಾನು ನಿರ್ಧರಿಸಿದೆ, ನಾನು ಹುಡುಕುತ್ತಿರುವ ಹುಡುಗ ಇವನು ಎಂದು. ಆಕರ್ಷಣೆ, ನಿರ್ಧಾರ. ವೆಂಕಟ್ ನನ್ನನ್ನು ನೋಡಿದಾಗ ಅವನ ಮನಸ್ಸಿನಲ್ಲೂ ಏನೋ ಗಂಟೆ ಬಾರಿಸಿದಂತೆ ಅನಿಸಿತು. ಅವನು ನನ್ನ ಕಡೆಗೆ ಕಣ್ಣು ಮುಚ್ಚದೆ ನೋಡುತ್ತಿದ್ದ. ನಾನು ಅವನಿಗೆ ಸ್ವಲ್ಪ ಡೌಟ್ ಕೇಳೋದು ಇದೆ, ಸ್ವಲ್ಪ ಒಳಗಡೆ ಬರ್ತೀರಾ ಎಂದು ಕರೆದೆ. ಅವನು ತಕ್ಷಣ ನನ್ನ ಮುಂದೆ ಬಂದು ನಿಂತ. ನಾನು ನನ್ನ ಹೊಸ ಫೋನ್ನಲ್ಲಿ ಸಿಮ್ ಹಾಕಿ ಫೋನ್ ಆನ್ ಮಾಡಿ ನೋಡು ಎಂದೆ. ಅವನು ಸರಿ ಮೇಡಮ್ ಎಂದು ಪಾರ್ಸೆಲ್ ಅನ್ಬಾಕ್ಸ್ ಮಾಡಲು ಪ್ರಾರಂಭಿಸಿದ. ನಾನು ಅವನನ್ನು ಒಳಗೆ ಕರೆದು ಎಲ್ಲಿ ಕೂತ್ಕೊಂಡು ಆರಾಮವಾಗಿ ಕೆಲಸ ಮಾಡುವೆ ಎಂದೆ. ಅವನು ನನ್ನ ಫ್ಲಾಟ್ನಲ್ಲಿ ಹೆಜ್ಜೆ ಇಡುತ್ತಿದ್ದಂತೆ, ನಿಮ್ಮ ಫ್ಲಾಟ್ ತುಂಬಾ ಚೆನ್ನಾಗಿದೆ, ಸ್ವರ್ಗದಲ್ಲಿ ಹೆಜ್ಜೆ ಇಟ್ಟಂತೆ ಅನಿಸುತ್ತಿದೆ ಅಂದ. ಅವನು ಹಾಲ ಸೋಫಾದಲ್ಲಿ ಕುಳಿತು ಪಾರ್ಸೆಲ್ ತೆರೆಯಲು ಪ್ರಾರಂಭಿಸಿದ. ಅವನು ಆಗಾಗ ನನ್ನ ಕಡೆಗೆ ಕೆಲವೊಮ್ಮೆ ಕಳ್ಳನ ನೋಟಗಳನ್ನು ಬೀರುತ್ತಿದ್ದ. ನಾನು ಅವನನ್ನು ಕುರಿತು ನಿನ್ನ ಹೆಸರು ಏನು ಎಂದು ಕೇಳಿದೆ. ಅವನು ವೆಂಕಟ್ ಮೇಡಮ್ ಎಂದು ಉತ್ತರಿಸಿದ. ಅವನು ಫೋನ್ ಅನ್ಬಾಕ್ಸ್ ಮಾಡುತ್ತಿದ್ದಂತೆ ನಾನು, ನೀನು ಫೋನ್ ತೆಗೆದುಕೊಂಡು ಆನ್ ಮಾಡು, ನಾನು ನಿನಗೆ ಜ್ಯೂಸ್ ತಂದು ಕೊಡುತ್ತೇನೆ ಎಂದೆ. ನಾನು ಅವನಿಗಾಗಿ ಫ್ರೆಶ್ ಆರೆಂಜ್ ಜ್ಯೂಸ್ ತಂದು ನಿಂತುಕೊಂಡೆ. ಅವನು ನನ್ನನ್ನು ಮೊದಲ ಬಾರಿಗೆ ಅಷ್ಟು ಹತ್ತಿರದಿಂದ ನೋಡಿದಾಗ ಅವನ ಕಣ್ಣುಗಳಲ್ಲಿ ಒಂದು ಮಿಂಚು ಹೊಳೆಯಿತು. ನನಗೆ ಅರ್ಥವಾಯಿತು, ವೆಂಕಟ್ಗೆ ನನ್ನ ಮೇಲೆ ಇಂಟರೆಸ್ಟ್ ಇದೆ ಅಂತ. ನಾನು ಅವನಿಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ಅವನ ಬಗ್ಗೆ ಹಾಗೂ ಅವನ ಮನೆಯವರ ಬಗ್ಗೆ ತಿಳಿದುಕೊಂಡೆ. ಅವನ ಮಾತುಗಳಿಂದ ನನಗೆ ಅರ್ಥವಾಯಿತು, ಅವನು ಅವನ ಕುಟುಂಬದ ಬಗ್ಗೆ ತುಂಬಾ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾನೆ ಅಂತ. ಅವನಿಗೆ ಯಾವುದೇ ಕೆಟ್ಟ ಚಟಗಳಿಲ್ಲ ಎನ್ನುವುದು ಕೂಡ ಗೊತ್ತಾಯಿತು. ಹಾಗಾಗಿ ನನಗೆ ಅವನ ಮೇಲೆ ಪೂರ್ತಿ ನಂಬಿಕೆ ಬಂತು. ಇವನೇ ನನ್ನನ್ನು ಸಂಪೂರ್ಣವಾಗಿ ಸಂತೋಷಪಡಿಸಬಲ್ಲ ವ್ಯಕ್ತಿ ಅಂತ ಖಾತ್ರಿಯಾಯಿತು. ವಿಶ್ವಾಸ, ಆಸೆ. ಅವನು ಫೋನ್ ಅನ್ಬಾಕ್ಸ್ ಮಾಡಿ ಬೇಸಿಕ್ ಸೆಟ್ಟಿಂಗ್ಸ್ ಎಲ್ಲವನ್ನೂ ಅರೇಂಜ್ ಮಾಡಿ, ಮೇಡಮ್ ನಿಮ್ಮ ಫೋನ್ ರೆಡಿ ಎಂದು ನನ್ನ ಕೈಗೆ ಕೊಡಲು ಹೋದ. ನಾನು ಅವನನ್ನು ತಡೆದು ಯಾರಿಗಾದರೂ ಒಂದು ಕಾಲ್ ಮಾಡಿ ನೋಡು ಎಂದೆ. ಅವನು ಯಾರಿಗೆ ಕಾಲ್ ಮಾಡಲಿ ಮೇಡಮ್ ಎಂದು ಕೇಳಿದ.
ನಾನು ನಿನ್ನ ನಂಬರ್ಗೆ ಕಾಲ್ ಮಾಡಿ ನೋಡು ಎಂದೆ. ಅದು ನಾನು ಅವನ ನಂಬರ್ ಪಡೆಯಲು ಒಳ್ಳೆಯ ಅವಕಾಶ ಎಂದುಕೊಂಡೆ. ನಾನು ಹಾಗೆ ಕೇಳಿದಾಗ ವೆಂಕಟನ ಮುಖದ ಮೇಲೆ ಒಂದು ಹೊಳಪನ್ನು ಗಮನಿಸಿದೆ. ಕುತೂಹಲ, ಆಸೆ. ಅವನು, ಆಹಾ ಮೇಡಂ, ನಿಮ್ಮ ನಂಬರ್ ನನಗೆ ಸಿಕ್ಕಿತು ಎಂದು ಹೇಳಿದ. ಅವನು ತಡ ಮಾಡದೆ ತನ್ನ ನಂಬರ್ಗೆ ಕಾಲ್ ಮಾಡಿ, ಮೇಡಂ, ಫೋನ್ನಲ್ಲಿ ಯಾವುದೇ ಪ್ರಾಬ್ಲಂ ಇಲ್ಲ, ಫೋನ್ ಚೆನ್ನಾಗಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದ. ನಾನು ಅವನ ಕಡೆಗೆ ನಿಧಾನವಾಗಿ ನಡೆದು ಹೋಗಿ ಅವನನ್ನು ಸ್ನೇಹಪೂರ್ವಕವಾಗಿ ಅಪ್ಪಿಕೊಂಡು ಧನ್ಯವಾದ ಹೇಳಿದೆ. ಆ ಸಮಯದಲ್ಲಿ ಅವನ ಹೃದಯ ಬಹಳ ವೇಗವಾಗಿ ಬಡಿಯುತ್ತಿತ್ತು. ಇದರಿಂದ ಅವನಿಗೂ ಕೂಡ ತುಂಬಾ ಸಂತೋಷವಾಗಿದೆ ಎಂದು ನನಗೆ ಅರ್ಥವಾಯಿತು. ಆನಂದ, ತೃಪ್ತಿ. ಇನ್ನೇನು ಕೆಲಸ ಆಯ್ತಾ ಮೇಡಂ, ನಾನು ಇನ್ನೂ ಹೊರಡುತ್ತೇನೆ ಅಂತ ಅವನು ಹೊರಡಲು ರೆಡಿಯಾದ. ನಾನು ಅವನನ್ನು ತಡೆದು ಅವನ ಕೆನ್ನೆಗಳನ್ನು ಒಮ್ಮೆ ಗಿಲ್ಲಿ, ನಿನ್ನ ಸರ್ವಿಸ್ ನನಗೆ ಬಹಳ ಇಷ್ಟವಾಯಿತು. ನಿನಗೆ ಫೈವ್ ಸ್ಟಾರ್ ರೇಟಿಂಗ್ ಕೊಡುತ್ತೇನೆ. ಇನ್ನು ಮುಂದೆ ನನ್ನ ಅಡ್ರೆಸ್ಗೆ ಯಾವುದೇ ಪಾರ್ಸೆಲ್ ಬಂದರೂ ನೀನೇ ತಂದುಕೊಡಬೇಕು ಎಂದು ಹೇಳಿದೆ. ಅದಕ್ಕೆ ವೆಂಕಟ್, ಮೇಡಂ, ನಿಮ್ಮಂತಹ ಒಳ್ಳೆಯ ಕಸ್ಟಮರ್ ಅನ್ನು ಯಾರಾದರೂ ಬಿಟ್ಟುಕೊಡುತ್ತಾರಾ ಎಂದು ಉಗುಳು ನುಂಗುತ್ತಾ ಹೇಳಿದ. ಆಸೆ, ಕಾತರ. ಆ ರಾತ್ರಿ ನಾನು ವೆಂಕಟ್ನ ಬಗ್ಗೆ ಯೋಚಿಸುತ್ತಾ ಮಲಗಿದೆ. ಅವನ ಬಗ್ಗೆ ಕನಸುಗಳನ್ನು ಕಾಣುತ್ತಾ ಮಲಗಿದೆ. ನಾನು ಆಗಿದೆ, ಅವನು ನನಗೆ ಕಾಲ್ ಅಥವಾ ಮೆಸೇಜ್ ಮಾಡುತ್ತಾನೆ ಎಂದು ಬಹಳವಾಗಿ ನಂಬಿದ್ದೆ. ಆದರೆ ಅವನು ಮಾಡಲಿಲ್ಲ. ನಿರಾಶೆ, ಕಾತರ. ಆಮೇಲೆ ನನಗೆ ಅನಿಸಿತು, ಬಹುಶಃ ಹುಡುಗ ಸ್ವಲ್ಪ ನಿಧಾನ ಇರಬಹುದು ಎಂದು. ನಾನು ಯೋಚಿಸಿದ ಹಾಗೆ ಎರಡು ದಿನಗಳ ನಂತರ ವೆಂಕಟನಿಂದ ನನಗೆ ಕಾಲ್ ಬಂತು. ಅವನ ನಂಬರ್ ನಾನು ಸೇವ್ ಮಾಡಿದ್ದರೂ ಅವನು ಯಾರು ಎಂದು ಗೊತ್ತಾಗದವರಂತೆ ಹಲೋ, ಯಾರು ಎಂದು ಕೇಳಿದೆ. ಅವನು, ಮೇಡಂ, ಗುಡ್ ಮಾರ್ನಿಂಗ್, ನಾನು ಡೆಲಿವರಿ ಬಾಯ್ ವೆಂಕಟ್ ಎಂದು ಹೇಳಿದ. ನಾನು, ಹಾ ವೆಂಕಟ್, ಹೇಳು, ಏನು ಕಾಲ್ ಮಾಡಿದೆ ಎಂದು ಕೇಳಿದೆ. ಅವನು, ಮೇಡಂ, ಮೊಬೈಲ್ ಚೆನ್ನಾಗಿ ಕೆಲಸ ಮಾಡುತ್ತಿದೆಯೋ ಇಲ್ಲವೋ ಎಂದು ತಿಳಿಯಲು ಕಾಲ್ ಮಾಡಿದೆ ಎಂದು ಹೇಳಿದ. ಇದನ್ನು ಕೇಳಿ ನಾನು ಯೋಚಿಸಿದೆ, ಈ ಹುಡುಗ ನಾನು ಅಂದುಕೊಂಡಷ್ಟು ಅಮಾಯಕನಲ್ಲ. ಹಾಗೆ ನಾವಿಬ್ಬರೂ ಬಹಳ ಸಮಯ ಮಾತನಾಡಿದೆವು. ಅವನ ಹಾಸ್ಯಪ್ರಜ್ಞೆ ನನಗೆ ಬಹಳ ಇಷ್ಟವಾಯಿತು. ಅದಕ್ಕಾಗಿ ನಾನು ನಮ್ಮಿಬ್ಬರಿಗೂ ಉಪಯುಕ್ತವಾದ ಕೆಲವು ಪ್ರಾಡಕ್ಟ್ಗಳನ್ನು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿ ಅವನಿಗೆ ಕಾಲ್ ಮಾಡಿ ಹೇಳಿದೆ, ನಾನು ಆರ್ಡರ್ ಮಾಡಿರುವುದನ್ನು ಖಂಡಿತವಾಗಿಯೂ ನೀನೇ ಡೆಲಿವರಿ ಮಾಡಬೇಕು ಎಂದು. ಕುತೂಹಲ, ಆಸೆ. ಎರಡು ದಿನಗಳ ನಂತರ ಅವನು ಆ ಹೊಸ ಆರ್ಡರ್ ತೆಗೆದುಕೊಂಡು ಬಹಳ ಸಂತೋಷದಿಂದ ಮನೆಗೆ ಬಂದ. ಮೇಡಂ, ಇದನ್ನು ನಾನೇ ಅನ್ಬಾಕ್ಸ್ ಮಾಡಲಿ ಎಂದು ಕೇಳಿದ. ನಾನು ಸಣ್ಣಗೆ ನಗುತ್ತಾ, ಇದನ್ನು ಖಂಡಿತವಾಗಿಯೂ ನೀನೇ ಅನ್ಬಾಕ್ಸ್ ಮಾಡಬೇಕು ಎಂದು ಹೇಳಿ ಅವನನ್ನು ಮನೆಯೊಳಕ್ಕೆ ಆಹ್ವಾನಿಸಿದೆ. ವೆಂಕಟ್ ಅನ್ಬಾಕ್ಸಿಂಗ್ ಮಾಡಿ ಅದರಲ್ಲಿದ್ದ ಪ್ರಾಡಕ್ಟ್ಗಳನ್ನು ನೋಡಿ ಶಾಕ್ ಆಗಿ, ಮೇಡಂ, ಇದು ಏನು ಎಂದು ಕೇಳಿದ. ನಾನು, ಇದು ನಿನಗಾಗಿ ನನ್ನ ಗಿಫ್ಟ್, ಇವುಗಳನ್ನು ಚೆನ್ನಾಗಿ ಬಳಸು ಎಂದು ಹೇಳಿದೆ. ಅವನು ನನ್ನೆದುರಲ್ಲಿ ಅದನ್ನು ಬಳಸಿ ನನಗೆ ತುಂಬಾ ಸಂತೋಷವನ್ನು ನೀಡಿದ.
ಆ ದಿನ ನಾವಿಬ್ಬರೂ ತುಂಬಾ ಹತ್ತಿರ ಆಗಿದ್ದೆವು. ವೆಂಕಟ್ ತನ್ನಲ್ಲಿದ್ದ ಉತ್ಸಾಹವನ್ನು ತೋರಿಸಿ ನನಗೆ ಬಹಳ ಸಂತೋಷ ಮತ್ತು ತೃಪ್ತಿಯನ್ನು ನೀಡಿದ. ಸಂತೋಷ, ತೃಪ್ತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾ.